ಕಲಬುರಗಿ ಜಿಲ್ಲೆ ಚಿಂಚೋಳಿಯಲ್ಲಿ ಮಾದಿಗ ಸಮಾಜದ ಹಿರಿಯ ಮುಖಂಡರಾದ ಗೋಪಾಲರಾವ್ ಕಟ್ಟಿಮನಿ ಅವರು ಪತ್ರಿಕಾಗೋಷ್ಠಿ ಜರುಗಿಸಿ ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಒಳ ಮೀಸಲಾತಿ ಜಾರಿಗಾಗಿ ಏಪ್ರಿಲ್ 6ರಿಂದ ಪರಿಶಿಷ್ಟ ಜಾತಿ ಹಾಗೂ ಉಪಜಾತಿಗಳ ಸಮೀಕ್ಷೆಯಲ್ಲಿ ರಾಜ್ಯದಲ್ಲಿ ಎಸ್ಸಿ ಪಟ್ಟಿಯಲ್ಲಿ ಅತಿ ಹೆಚ್ಚು ಸಂಖ್ಯೆ ಹೊಂದಿರುವ ಮಾದಿಗರು ಜಾತಿ ಗಣತಿಯ ಅಧಿಕಾರಿಗಳು ಮನೆ ಬಾಗಿಲಿಗೆ ಬಂದಾಗ ಮಾದಿಗ ಜಾತಿ ಭರಿಸಬೇಕೆಂದು ಕರ್ನಾಟಕ ರಾಜ್ಯದ ಮಾದಿಗ ಸಮಾಜದ ಮುಖಂಡರಿಗೆ ಮನವಿ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಸಮಾಜದ ಮುಖಂಡರುಗಳಾದ ನರಸಪ್ಪ ಕಿವುಡನೋರ್, ಸುನಿಲ್ ಸಾಲ್ಗಾರ್, ಮಲ್ಲು ಕೋಡಂಬಲ್, ವಿಜಯ್ ರಾಜ್ ಕೊರಡಂಪಳ್ಳಿ, ಅನಿಲ್ ಕ್ರಾಂತಿ, ಶಿವರಾಜ್ ದಸ್ತಾಪುರ್, ಸಾಗರ್ ಆನಂದಿ ಹಾಗೂ ಮೋಹನ್ ತುಮಕುಂಟ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ನಾಗರಾಜ್ ಪಟೇಲ್, C9 Kannada, Chincholi.
ಆತ್ಮೀಯ ಬಂಧುಗಳೇ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಮಹಾದೇವಪ್ಪನವರು ಒಳ ಮೀಸಲಾತಿಗಾಗಿ, ಜಾತಿ ಗಣತಿಗಾಗಿ ಮುಂದಾಗಿರ್ತಕ್ಕಂಥ ಸರ್ಕಾರದ ನೀತಿಯನ್ನು ಖಂಡಿಸಿ ಮೊಂಡು ಹಠತನದಿಂದ ಕಾಂಗ್ರೆಸ್ ಸರ್ಕಾರ ಮಾಡ್ತಕ್ಕಂಥ ನಿರ್ಧಾರಕ್ಕೆ ನಾವೆಲ್ಲ ಇದು ಮಾಡಬೇಕಾಗ್ತದೆ. ಇವತ್ತು ಸರ್ಕಾರದ ಪ್ರತಿನಿಧಿಗಳು ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಮನೆ ಮನೆಗೂ ಬಂದು ಜಾತಿ ಸಮೀಕ್ಷೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾದಿಗರು ಮಾದಿಗ ಅಂತಕ್ಕಂಥ ಶಬ್ದವನ್ನು ಇವತ್ತು ತಾವೆಲ್ಲ ಬಳಸಬೇಕು. ಯಾಕಂದ್ರೆ ಒಳ ಮೀಸಲಾತಿ ಜಾರಿ ಅಗತ್ಯತೆ ಇದೆ. ಹೀಗಾಗಿ ಸರ್ಕಾರ 2 ತಿಂಗಳು ಗಡುವು ತೆಗೆದುಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ಏಕಸದಸ್ಯ ಪೀಠವನ್ನು, ಆಯೋಗವನ್ನು ರಚನೆ ಮಾಡಿರ್ತಕ್ಕಂಥ ಸರ್ಕಾರದ ಮುಂದೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಜಾರಿ ಆಗ್ತದ. ಅದಕ್ಕೆ ನಾವೆಲ್ಲರೂ ಬರ್ತಕ್ಕಂಥ ನಾಳೆಯಿಂದ ಪ್ರಾರಂಭ ಆಗ್ತಕ್ಕಂಥ ಜಾತಿ ಜನಗಣತಿಯನ್ನು ನಾವೆಲ್ಲರೂ ಅಧಿಕಾರಿಗಳು ನಮ್ಮ ಮನೆ ಬಾಗಿಲಿಗೆ ಬಂದಾಗ ನಾವೆಲ್ಲ ಮಾದಿಗ ಸಮಾಜದವ್ರು ಏನಪ್ಪ ಅಂದ್ರೆ ಮಾದಿಗ ಅಂತಕ್ಕಂಥದ್ದು ಶಬ್ದ ಆ ಜಾತಿ ಕಾಲಮ್ನಲ್ಲಿ ಬರ್ಸ್ಬೇಕು. ಮತ್ತು ಪ್ರತಿಯೊಬ್ಬರಿಗೂ ಕೂಡ ಈ ಸಂದೇಶವನ್ನು ತಮ್ಮ ಮುಖಾಂತರ ಇಡೀ ಸಮಾಜದ ಪ್ರತಿಯೊಬ್ಬ ನಾಗರಿಕರಿಗೂ, ಮಾದಿಗ ನಾಗರಿಕರಿಗೂ ಕೂಡ ನಾವು ಹಾರಿಸ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಅನೇಕ ಜಾತಿ ಏನಾಗ್ತಾ ಇದೆ ಇವತ್ತು ನಮಗೆ ತೊಡಕಾಗಿರ್ತಕ್ಕಂಥದ್ದು ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತಕ್ಕಂಥ ಮಾತು. ನಿಜವಾಗ್ಲೂ ಆದಿ ಕರ್ನಾಟಕ, ಆದಿ ದ್ರಾವಿಡ ಇವರೆಲ್ಲರೂ ಮಾದಿಗ ಜಾತಿಗೆ ಸೇರಿರ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಇವತ್ತು ನಮ್ಗೆ ತೊಡಕಾಗ್ತಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಏನು ನಿರ್ಧಾರ ತಗೊಂಡದ, ಅದಕ್ಕೆ ನಾವೆಲ್ಲರೂ ಬರ್ತಕ್ಕಂಥ ಜನಗಣತಿಯ ಸಂದರ್ಭದಲ್ಲಿ, ಜಾತಿ ಜನಗಣತಿಯ ಸಂದರ್ಭದಲ್ಲಿ ಕಡ್ಡಾಯವಾಗಿ ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾದಿಗರು ಮಾದಿಗ ಅಂತಕ್ಕಂಥ ಶಬ್ದವನ್ನು ಬಳಸಬೇಕನ್ನುವಂಥ ವಿಚಾರವನ್ನು ಈ ಪತ್ರಿಕೆಯ ಮುಖಾಂತರ, ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಿಗೂ ತಿಳಿಸ್ಲಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮತ್ತು ಆದಷ್ಟು ಈ ವಿಚಾರವನ್ನು ಕುಲಬಾಂಧವರಿಗೆ ತಲುಪಿಸ್ಬೇಕನ್ನುವಂಥ ವಿಚಾರ ಕೂಡ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ನಾಳೆ ಜನಗಣತಿ ಸ್ಟಾರ್ಟ್ ಅಲ್ಲತ್ತ ಸರ್?
ನಾಳೆ ನಾಳೆ.
ನಾಳೆ.
6/4/2025ರಂದು ಪ್ರಾರಂಭವಾಗ್ತಕ್ಕಂಥ ಜನಗಣತಿ ನಾಳೆಯಿಂದ ಪ್ರಾರಂಭ ಇದೆ. ಅದಕ್ಕೆ ಎಲ್ಲ ಕುಲಬಾಂಧವರು, ವಿದ್ಯಾವಂತರು, ಬುದ್ಧಿಜೀವಿಗಳು ಈ ಸಂದೇಶವನ್ನು ಪ್ರತಿಯೊಬ್ಬರಿಗೆ ಮುಟ್ಟಿಸ್ಬೇಕನ್ನುವಂಥ ವಿನಂತಿ ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ.